ಇವತ್ತು ನಾನು ವಿಡಿಯೋ ಹಾಕ್ತಾ ಇರೋದು ಗುರುವಂದನಾ ಕಾರ್ಯಕ್ರಮ. ಇಲ್ಲಿ 2003-04ನೇ ಇಸ್ವಿಗೆ ಸಂಬಂಧಿಸಿದಂಗೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಹಲ್ಯಾಳ ಇಲ್ಲಿ ಏನು ಮಾಡಿದಾರಪ್ಪ ಅಂತಂದ್ರೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಸೇರಿ ಗುರುಗಳಿಗೆ ವಂದನೆ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದರು. ಆ ಸಂದರ್ಭದೊಳಗೆ ಎಲ್ಲ ನಮ್ಮ ಗುರು ಬಳಗ ಕಲೆಕ್ಟ್ ಆಗಿತ್ತು. ಹಾಗಾಗಿರೋದ್ರಿಂದ ಆ ಖುಷಿಯೊಳಗೆ ನಾ ಇವತ್ತೇನು ಮಾಡಾಕತ್ತೀನಪ್ಪ ಅಂತಂದ್ರೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿರಿ, ಇಲ್ಲಿ ಎಷ್ಟು ವಿದ್ಯಾರ್ಥಿಗಳು, ಮುದ್ದು ವಿದ್ಯಾರ್ಥಿಗಳು ಇರ್ತದೆ, ಎಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳೇ ಆಗಿದ್ದಾರೆ. ಕ್ಲಾಸ್ 1, ಕ್ಲಾಸ್ 2 ಪೋಸ್ಟಲ್ಲಿದ್ದಾರೆ. ಖುಷಿ ಆಗ್ತದೆ ಮಕ್ಕಳ ಒಂದು ಏಳಿಗೆಯನ್ನು ನೋಡಿ. ಗುರುವನ್ನು ಮೀರಿಸಿದಂಥ ಶಿಷ್ಯ ಆಗಿದ್ದಾರೆ. ಅದನ್ನು ನೋಡಿ ಭಾಳ ಸಂತೋಷ ಆಯಿತು. ಹಿಂದಿನ ಎಲ್ಲ ಸವಿ ನೆನಪುಗಳು ಅಲ್ಲೇ ಬಂದಿತ್ತು. ಅತಿ ಹಳ್ಳಿ, ಒಂದು ರಿಮೋಟ್ ವಿಲೇಜ್ ಅಂತ ಹೇಳ್ತಾರೆ, ಅಂಥ ವಿಲೇಜ್ ಒಳಗೆ ನಾನಲ್ಲಿ ಕೆಲಸ ಮಾಡಿ ಮಕ್ಕಳ ಒಂದು ಪ್ರಗತಿಗಾಗಿ ಪ್ರಯತ್ನವನ್ನು ಮಾಡಿದ್ದೆ. ನನ್ನ ಎಲ್ಲ ಗುರುಬಳಗವೂ ಸಹ ಅಲ್ಲಿ ಏನು ಮಾಡಿದ್ರಪ್ಪ ಅಂತಂದ್ರೆ, ಸತತ ಪ್ರಯತ್ನ ಮಾಡಿ 100ಕ್ಕೆ 100 ಫಲಿತಾಂಶ ತಂದು ತಾಲೂಕಿಗೆ, ಜಿಲ್ಲೆಯೊಳಗೆ ಹೆಸರಾಂತ ಶಾಲೆಯನ್ನು ಮಾಡಿದ್ದು ಇತ್ತು. ಹಾಗಾಗಿರೋದ್ರಿಂದ ಆ ಒಂದು ಶಾಲೆಗೆ ಮತ್ತೆ ಭೇಟಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಮುದ್ದು ವಿದ್ಯಾರ್ಥಿಗಳು. ಅನ್ನಪ್ಪ ಇವ ಏನು ಮಾಡಿದಪ್ಪ ಅಂತಂದ್ರೆ, ಬಂದು ಹೇಳ್ಕೊಂಡು ಕೇಳಿಕೊಂಡು ಕರ್ಕೊಂಡು ಹೋದ. ಬಹಳ ಸಂತೋಷ ಆಯಿತು ಎಲ್ಲ ವಿದ್ಯಾರ್ಥಿನಿಯರನ್ನು ನೋಡಿ, ವಿದ್ಯಾರ್ಥಿಗಳನ್ನು ನೋಡಿ. ಅದಕ್ಕೆ ಆ ಸಂತೋಷದೊಳಗೆ ಇದನ್ನು ನಾನೇನು ಮಾಡ್ತಾಯಿದ್ದೀನಪ್ಪ ಅಂತಂದ್ರೆ, ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಯಾಕಂದ್ರೆ ಗುರು ಯಾವಾಗಲೂ ಹಿಂದಿದ್ದಾಗ ಆ ಗುರಿ ಮುಟ್ಟಲಿಕ್ಕೆ ವಿದ್ಯಾರ್ಥಿಗೆ ಸಾಧ್ಯತೆ ಆಗ್ತದೆ. ಹಾಗಾಗಿರೋದ್ರಿಂದ ಈ ಒಂದು ಮಕ್ಕಳೆಲ್ಲ ಇಷ್ಟು ಖುಷಿಯಾಗಿ ಮಾಡಿದಾರಪ್ಪ ಅಂತಂದ್ರೆ, ನಾವು ಮಾಡಿದ ಪಾಠ ಅವರಿಗೆ ತಲುಪ್ಯದ ಮತ್ತು ಅವ್ರು ಒಳ್ಳೆಯ ಒಂದು ಹೆಸರನ್ನು ಗಳಿಸಿದಾರೆ, ಸಮಾಜದ ಸೇವೆಯಲ್ಲಿ ತೊಡಗ್ತಾ ಇದ್ದಾರೆ. ಹಾಗಾಗಿ ನಮಗೂ ಬಹಳ ಸಂತೋಷ ಆಗ್ಯದ. ಪ್ರತಿಯೊಬ್ಬ ಗುರುಗಳಿಗೆ ಇಲ್ಲೇನು ಮಾಡಿದಾರಪ್ಪ ಅಂತಂದ್ರೆ ಸನ್ಮಾನ ಮಾಡಿದ್ದಾರೆ. ಆ ಸನ್ಮಾನ ಸ್ವೀಕಾರ ಮಾಡಿದಂಥ ನಾವುಗಳು ಧನ್ಯರು ಅಂತ ಹೇಳ್ತಾ ಇದ್ವಿ. ಇಂಥ ವಿದ್ಯಾರ್ಥಿಗಳು ನಮ್ಗೆ ಸಿಕ್ಕದ್ದ ಪೂರ್ವಜನ್ಮದ ಪುಣ್ಯದ. ಹಾಗಾಗಿ ಈ ಒಂದು ಸಂತೋಷ ಕೂಟದಲ್ಲಿ ನಾನು ಭಾಗಿಯಾಗಿದ್ದು ನನಗೆ ಬಹಳ ಖುಷಿಯಾಗ್ಯದ. ಹಾಗಾಗಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಎಲ್ಲರೂ ಇದನ್ನೇನು ಮಾಡಿರಿ ಅಂತಂದ್ರೆ ಒಂದು ಮಾದರಿಯಾಗಿ ತೊಗೊಳ್ರಿ. ವಿದ್ಯಾರ್ಥಿಗಳು ಯಾವ ರೀತಿ ಬೆಳಿಬೇಕಪ್ಪ ಅಂದ್ರೆ ಗುರುವನ್ನು ಮೀರಿ. ಧನ್ಯವಾದಗಳು.